Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಿತೃಪಕ್ಷ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ, ಜೊತೆಗೆ ಈ ಪಿತೃಪಕ್ಷದಲ್ಲಿ ಯಾವ ದಿನಗಳಲ್ಲಿ ನಾವು ನಮ್ಮ ಹಿರಿಯರ ಪೂಜೆಗಳನ್ನು ಮಾಡ್ಬೋದು, ಹಾಗೆ ಯಾವ ದಿನಗಳಲ್ಲಿ ಮಾಡಬಾರ್ದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಪಿತೃಪಕ್ಷದಲ್ಲಿ ನಾವು ಯಾವುದೇ ಶುಭ ಸಮಾರಂಭಗಳನ್ನು ಮಾಡೋದಿಲ್ಲ. ಈ ಪಿತೃಪಕ್ಷ ಅಂತ 15 ದಿವಸಗಳು ಏನಿದೆ ಆ ದಿವಸಗಳನ್ನು ಕೇವಲ ಪಿತೃ ಕಾರ್ಯಗಳನ್ನು ಮಾಡೋದಕ್ಕೆ, ನಮ್ಮ ಹಿರಿಯರಿಗೆ ಅಂದರೆ ದೈವಾಧೀನರಾಗಿರುವಂಥವರಿಗೆ ತರ್ಪಣ ಕೊಡೋದಕ್ಕೆ, ಹಾಗೆ ಅವರ ಶ್ರಾದ್ದ ಕಾರ್ಯವನ್ನು ಮಾಡಿ ಪಿಂಡ ಪ್ರದಾನ ಮಾಡೋದಕ್ಕೆ ಅಂತಲೇ ಮೀಸಲಾಗಿ ಇಡಿಸಿದ್ದಾರೆ. ಹಾಗಾದರೆ ಈ ವರ್ಷ ಪಿತೃಪಕ್ಷ ಯಾವಾಗ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ಇವಾಗ ತಿಳ್ಕೊಳ್ಳೋಣ. ನೋಡಿ, ಪ್ರತಿ ವರ್ಷ ಈ ಪಿತೃಪಕ್ಷ ಏನಿದೆ ಅದು ಭಾದ್ರಪದ ಮಾಸದಲ್ಲಿ ಹುಣ್ಣಿಮೆ ಕಳೆದ ನಂತರ ಮಹಾಲಯ ಅಮಾವಾಸ್ಯೆಯವರೆಗೂ ಕೂಡ ಇರುತ್ತೆ 15 ದಿವಸಗಳು. ಇನ್ನು ಈ ವರ್ಷ ಅಂದರೆ 2024ನೇ ಇಸ್ವಿಯಲ್ಲಿ ಪಿತೃಪಕ್ಷ ಆರಂಭವಾಗುವಂಥದ್ದು ಸೆಪ್ಟೆಂಬರ್ 17ನೇ ತಾರೀಕು ಮಂಗಳವಾರ ದಿನ ಆರಂಭವಾಗಿ ಅಕ್ಟೋಬರ್ 2ನೇ ತಾರೀಕು ಬುಧವಾರದ ದಿನ ಅಂತ್ಯವಾಗತ್ತೆ. ಅಕ್ಟೋಬರ್ 2 ಮಹಾಲಯ ಅಮಾವಾಸ್ಯೆ ಇರುತ್ತೆ. ಮಹಾಲಯ ಅಮಾವಾಸ್ಯೆ ಮುಗಿದ ಮಾರನೇ ದಿನದಿಂದ ನವರಾತ್ರಿ ಶುರುವಾಗತ್ತೆ. ಅಮಾವಾಸ್ಯೆಯ ದಿನನೇ ನಮಗೆ ಪಿತೃಪಕ್ಷ ಮುಕ್ತಾಯ ಆಗತ್ತೆ. ಹಾಗಾಗಿ ಪಿತೃಪಕ್ಷ 15 ದಿನಗಳು ಏನಿರುತ್ತೆ ಆ ಸಮಯದಲ್ಲಿ ನಾವು ನಮ್ಮ ಪಿತೃಗಳ ಕಾರ್ಯಗಳನ್ನು ಮಾಡ್ಬೋದು. ಅದು ಕಳೆದ ನಂತರ ಮಾಡಬಾರ್ದು. ಇನ್ನು ಪಿತೃಪಕ್ಷದ ಅವಧಿ 15 ದಿನಗಳು ಏನಿರುತ್ತೆ ಆ ದಿನಗಳಲ್ಲಿ ಬುಧವಾರ ಹಾಗೆ ಗುರುವಾರ ದಿವಸ ನಾವು ಪಿತೃ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಬುಧವಾರ ದಿನ ಹಾಗೆ ಗುರುವಾರ ದಿನ ಭೂಮಿ ತಾಯಿಗೆ ಎಡೆಯನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಬುಧವಾರ ಗುರುವಾರದ ದಿನ ಬಿಟ್ಟು 15 ದಿನಗಳೇನಿರುತ್ತೆ ಪಿತೃಪಕ್ಷದಲ್ಲಿ ಅವತ್ತಿನ ದಿನ ನೀವು ಹಿರಿಯರ ಪೂಜೆಯನ್ನು ಮಾಡ್ಬೋದು. ಇನ್ನು ಎಲ್ಲದಕ್ಕಿಂತ ಶ್ರೇಷ್ಠ ಅಂದರೆ ಮಹಾಲಯ ಅಮಾವಾಸ್ಯೆ ದಿನ ಮಾಡುವಂಥದ್ದು. ಮಹಾಲಯ ಅಮಾವಾಸ್ಯೆ ಈ ಸಲ ಬುಧವಾರ ಬಂದಿದೆ, ಹಾಗಾಗಿ ಕೆಲವರು ಅವತ್ತಿನ ದಿನ ಹಬ್ಬವನ್ನು ಮಾಡ್ತಾರೆ, ಇನ್ನು ಕೆಲವರು ಮಾಡೋದಿಲ್ಲ. ನಿಮ್ಮ ಪದ್ಧತಿಯ ಅನುಸಾರವಾಗಿ ನೀವು ಹೇಗೆ ಮಾಡ್ತೀರೋ ಆ ರೀತಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಕೆಲವರು ಈ ಹಬ್ಬಕ್ಕೋಸ್ಕರ ನಾನ್ ವೆಜ್ಜನ್ನು ಮಾಡ್ತಾರೆ, ಇನ್ನು ಕೆಲವರು ಸಿಹಿಯನ್ನು ಮಾಡ್ತಾರೆ. ಅದೆಲ್ಲವೂ ಕೂಡ ನಿಮ್ಮ ಸಂಪ್ರದಾಯಕ್ಕೆ ಬಿಟ್ಟಿದ್ದು. ನೀವು ಮೊದಲಿಂದನೂ ಯಾವ ರೀತಿ ನಿಮ್ಮ ಹಿರಿಯರು ಮಾಡ್ಕೊಂಡು ಬಂದಿರ್ತಾರೋ ಅದೇ ರೀತಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಇನ್ನು ಈ ಪಿತೃಪಕ್ಷದ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲದೂ ಕೂಡ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷ ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ ಅನ್ನೋದನ್ನ ತಿಳಿಸಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.